ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪುಟಾಣಿ ಗೊಂಬೆ. Welcome to my YouTube channel Life Unscripted with ಶಿವಾಲಿಗೆ ನಿಮಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. So guys, first of all ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy New Year to everyone who are watching this video. And ಯಾರ್ಯಾರು ನೋಡ್ತಿಲ್ಲ ಅವ್ರಿಗೂ ವಿಶಸ್ ಹಂಗೆ ಹಂಗೆ ಇದು ಏರಲ್ಲಿ ವಿಶಸ್ ಕಳಿಸ್ಬಿಡೋಣ.
ಯಾವ ಇವು ಇವೆಲ್ಲ?
And so first year MBBS ಮಾಡ್ತೀನಿ ಅಂತ ನಿಮಗೆ ಆಲ್ರೆಡಿ ಹೇಳಿದೆ. ಇವಾಗ ನಿಮಗೊಂದು ಪ್ರಶ್ನೆ ಇರ್ಬೋದು, ಲೈಕ್ ನನಗೂ ಆ ಪ್ರಶ್ನೆ ನನ್ನ ತಲೆಯಲ್ಲಿ ತಪ್ಪು ಅಂತ ಬಂತು, ಈ ಥರ ಯೋಚನೆ ಮಾಡ್ಬೋದು ಅವರು ಅಂತ. Why YouTube guys? ಅದು ನನ್ನ ಪ್ಯಾಷನ್. Because doctor ಆಗಬೇಕು ಅನ್ನೋದು ಯಾವ ಥರ ನಂಗೆ ಚಿಕ್ಕ ವಯಸ್ಸಿಂದ ಕನಸಿತ್ತು ಮತ್ತು ಪ್ಯಾಷನ್ ಇತ್ತು, ಅದೇ ಥರ ಯೂಟ್ಯೂಬು ಕೂಡ ನನಗೆ ಅದು ಪ್ಯಾಷನ್. ನಾನು ನಾವೆಲ್ಲ ಏಯ್ತ್ ನೈನ್ತಲ್ಲಿ ಇರುವಾಗ ಫ್ರೆಂಡ್ಸಿಗೆ ಎಷ್ಟು ಕ್ರೇಜಿ ಅಂತ ಅಂದರೆ, ಲೈಕ್ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ವ್ಲಾಗ್ಸ್ ಮಾಡಬೇಕು, ಎಂಟರ್ಟೈನಿಂಗ್ ಆಗಿರಬೇಕು ಅಂತ ಎಲ್ಲ ಅನ್ಕೋತಿದ್ವಿ. ಅದು ಪೋಸ್ಟ್ಪೋನ್ ಆಗಿ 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 +12 ಅಂದರೆ +2ನೂ ಆಗಿಬಿಟ್ಟು, ಅಂದರೆ 12th ಮುಗಿಸ್ಕೊಂಡು ಫಸ್ಟ್ ಇಯರ್ ಡಿಗ್ರಿಯಲ್ಲಿ ಬಂದಾಗ ನಾನು ಶುರು ಮಾಡಿದ್ದೀನಿ. ಸೊ ಇದನ್ನ
ಆಯ್ತು ಬಿಡು.
ನಂಗೆ ರೈಟ್ ಟೈಮ್ ಅಂತ ಅನಿಸುತ್ತೆ ಶುರು ಮಾಡೋದಕ್ಕೆ. ಆ್ಯಂಡ್ ಗೈಸ್, ಚಳಿ ಆಗ್ತಿದೆ ಗೈಸ್, ನೋಡಿ ಲಿಟ್ರಲಿ ಫ್ರೀಸ್ ಆಗ್ತಿದೆ ನನ್ನ ಕೈ. ತೋರಿಸ್ತೀನಿ ರೀ, ಇಲ್ಲಿ ನಿಂತಿರೋ, ಇಲ್ಲಿ ನೋಡಿ, can you see, freeze ಆಗ್ತಿದೆ ಇಲ್ಲಿ ನಿಂತಿರೋ ವಾಟರ್ ಎಲ್ಲ, ಅಷ್ಟು ಚಳಿ ಇದೆ. ಬಟ್ ಎನಿವೇಸ್, ನಾನು ಎಲ್ಲಿದ್ದೆ ಎಲ್ಲಿದ್ದೆ ಎಲ್ಲಿದ್ದೆ? ಓಕೆ, ಅಟ್ಲೀಸ್ಟ್ ನಾನು 2025 ಅಲ್ಲಾದರೂ ಶುರು ಮಾಡೋಣ ಅಂತ ಶುರು ಮಾಡಿದ್ದೀನಿ. ಆ್ಯಂಡ್ ಗೈಸ್, ನನಗೆ ಗೊತ್ತು MBBS ಮತ್ತು ಯೂಟ್ಯೂಬ್ ಎರಡು ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಇದೆ ಅಂತ. ಬಟ್ ಗೈಸ್, ನೀವೇನಾದರೂ ನನಗೆ ಪ್ರೀತಿ ಕೊಟ್ಟರೆ ಅದು ನನಗೆ ಚಿಟಿಕೆ ಹೊಡೆಯೋ ಥರ. ಸೊ ಹೋಪ್ ಸೊ 2026 ಆಗೋ ಅಷ್ಟರಲ್ಲಿ ನೀವು ನನ್ನ ನಿಮ್ಮ ಮನೆ ಮಗಳ ಥರ ಸ್ವೀಕರಿಸಿ ಆ್ಯಂಡ್ ನಿಮ್ಮ ಪುಟಾಣಿ ಗೊಂಬೆನ ಮುದ್ದು ಮುದ್ದಾಗಿ ಪ್ರೀತಿ ಕೊಟ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಷ್ಟೇ ಗೈಸ್, ಜಾಸ್ತಿ ಏನೂ ಕೊಯ್ಯೋದು ಬೇಡ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಇವತ್ತು ನಿಮಗೇನೋ ಒಂದು ಸರ್ಪ್ರೈಸ್ ಇದೆ. ನಾನು ರಷ್ಯಾಲಿ ಇರೋದ್ರಿಂದ ನಿಮಗೆ ನ್ಯೂ ಇಯರ್ ವಿಶಸ್ ಕಳಿಸ್ತೀನಿ. ಯಾರಿಂದ ಏನು ಎಷ್ಟು ಮಜಾ ಮಾಡ್ತೀವಿ ಎಲ್ಲ ಮುಂದಕ್ಕೆ ಗೊತ್ತಾಗುತ್ತೆ. ಸೊ ಅಷ್ಟೇ, ಸಿಂಪಲಾಗಿ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಫುಲ್ ನೋಡಿ, Shivali prabhakar YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಪ್ರೀತಿ ಕೊಡಿ. ಆ್ಯಂಡ್ ಯಾವ್ಯಾವ ಥರ ಕಂಟೆಂಟ್ ಬೇಕು ನಿಮಗೆ, ಏನೇನು ನೋಡಬೇಕಂತ ಅನ್ಸುತ್ತೆ ರಷ್ಯಲ್ಲಿ, ಏನೇನು ಕೇಳಬೇಕಂತ ಅನ್ಸುತ್ತೆ, ಎಲ್ಲ ಕಾಮೆಂಟಲ್ಲಿ ಕೇಳಿ, ನಾನು ನಿಮಗೆ ಅದೆಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಯಾವ್ಯಾವ ಥರ ಕಂಟೆಂಟ್ ಬೇಕು ಅದಕ್ಕೂ ಮೆಸೇಜ್ ಮಾಡಿ, I mean comment ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿಗೆಲ್ಲ, ನಿಮ್ಮ ಪುಟಾಣಿ ಗೊಂಬೆನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ. ಹಲೋ ಗಾಯ್ಸ್, ಸೊ ಓಕೆ, ನನ್ನ ಔಟ್ಫಿಟ್ ಹೆಂಗಿದೆ ಅಂತ ಹೇಳಿ.
చిరునవ్వు, మీ నడక, వావ్, నైస్.
ಹೋಪ್ಸೋ ನಾನು ನಿಮಗೆ ಕಾಣಿಸ್ತಾ ಇದ್ದೀನಿ. ಸೊ ಇದು ನನ್ನ ಇವತ್ತಿನ ಔಟ್ಫಿಟ್. ಆ್ಯಂಡ್ ಅಫ್ಕೋರ್ಸ್ ದೊಗ್ಲೆ ದೊಗ್ಲೆ ಆಗಿದೆ. ಆ್ಯಂಡ್ ಆಲ್ಸೋ ವಿಂಟರ್ ಆಗಿರೋದ್ರಿಂದ ಈಚೆ ಕಡೆ ಟೆಂಪ್ರೇಚರ್ ಮೇ ಬಿ 5 ಇಂದ 6 ಡಿಗ್ರೀಸ್ ಇರ್ಬೋದು ಅಷ್ಟೇ ಇಲ್ಲಿ. ಸೊ ಬೆಚ್ಚಗಿರಬೇಕು. ನಾನು ಯಾರು ಬೆಚ್ಚಗಿರೋದು ಹಾಕೊಂಡಿಲ್ಲ ಅಂತಂದರೆ ನಮ್ಮ ಅಣ್ಣಂದಿರು ಸರಿಯಾಗಿ ಬೈತಾರೆ ನನಗೆ. So I am ready, I am ready, I am ready. ಈಗ ಹೋಗೋಣ ಎಲ್ಲಿಗೆ? ಓಕೆ ಗೈಸ್, ನಿಮಗೆ ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಹೇಳ್ಸಿದ್ದೆ ಅಲ್ವಾ, ಅದು ಏನ್ ಸರ್ಪ್ರೈಸ್ ಅಂತ ಇವಾಗ ರಿವೀಲ್ ಮಾಡೋ ಟೈಮ್ ಬಂದಿದೆ. ಸೊ ಹೊಸ ವರ್ಷ ಆಗಿರೋದ್ರಿಂದ ಆ್ಯಂಡ್ ಆಲ್ಸೋ ಹೊಸ ವರ್ಷದಲ್ಲಿ ನಾನು vlog ಶುರು ಮಾಡಿರೋದ್ರಿಂದ, I never thought that ನಾನು 2025ಗೆ ಶುರು ಮಾಡ್ತೀನಿ ಅಂತ. Because ನಾನು 2024ರಲ್ಲೇ ಅನ್ಕೊಂಡಿದ್ದೆ ನಾನು ಶುರು ಮಾಡಬೇಕಂತ. ಬಟ್ ಸಾರಿ, ನಾನು ಏಯ್ತ್ ನೈನ್ತಲ್ಲಿದ್ದಾಗೆ ಅನ್ಕೊಂಡಿದ್ದೆ. ಬಟ್ 2024ರಲ್ಲಿ ಮಾಡಲೇಬೇಕು ಅಂತ ಫಿಕ್ಸ್ ಆಗಿದೆ. ಅದು 2025 ಬಂದಿದೆ. ಸೊ ಇವಾಗ ಫೈನಲಿ ಮಾಡ್ತಿದ್ದೀನಿ. ಅದು
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಶುರು ಮಾಡ್ತಿರೋದ್ರಿಂದ ನನಗೆ ನಾನೇ ರಷ್ಯನ್ಸ್ ಹತ್ರ ಹೋಗ್ಬಿಟ್ಟು ಆಲ್ the best ಹೇಳಿಸ್ಕೊಂಡು ಆ್ಯಂಡ್ ಆಲ್ಸೋ ನಿಮಗೆ ನ್ಯೂ ಇಯರ್ ವಿಶ್ ಮಾಡಿಸ್ತೀನಿ. ಓ ಮೈ ಗಾಡ್, ಕ್ರೇಜಿ ಆಗ್ಬಿಟ್ಟಿದ್ದೀನಿ ನಾನು. ಎಷ್ಟು ಜೋರಾಗಿ ಮಾತಾಡ್ತಿದ್ದೀನಿ ಅಂತ ಅಂದರೆ, ಎಕ್ಸೈಟ್ಮೆಂಟಲ್ಲಿ ಪಕ್ಕದ ರೂಮವ್ರು ಬಂದು ಪಕ್ಕ ಕೇಳ್ತಾರೆ, ಏನಾಯ್ತು ನಿನಗೆ ಅಂತ. ಓಕೆ, ಇವಾಗ ನೆಕ್ಸ್ಟ್ ಪಾರ್ಟ್ ಏನು ಅಂತ ಅಂದರೆ, ನಾನು ಕ್ಯಾರೆಟ್ ಹಲ್ವಾ ಮಾಡಿ ಮುಗಿಸಿದ್ದೀನ. ಇವಾಗ ನಮ್ಮ ಅಣ್ಣಂದಿರ ಹತ್ರ ಹೋಗ್ಬಿಟ್ಟು ಕ್ಯಾರೆಟ್ ಹಲ್ವಾ ಹೆಂಗಿದೆ ಅಂತ ಕೇಳ್ಬಿಟ್ಟು ಅವ್ರ ರಿವ್ಯೂಸ್ ತಗೊಂಡು ಆ್ಯಂಡ್ ಆಲ್ಸೋ ಅವ್ರನ್ನ ರೆಡಿ ಮಾಡಿಸಿ ಬೇಗ ಹೋಗೋಣ. Because of course ನಾನು ಬಂದು 2 ತಿಂಗಳು ಆಗಿರೋದು, ನಂಗೆ ಅಷ್ಟೊಂದು ರಷ್ಯನ್ ಇನ್ನೂ ಬರಲ್ಲ, ರಷ್ಯನ್ ಲ್ಯಾಂಗ್ವೇಜ್. ಅದಕ್ಕೋಸ್ಕರನೇ ಅವರಿದ್ರೆ ಹೆಲ್ಪ್ ಆಗುತ್ತಲ್ವಾ? ಸೊ ಅವರನ್ನು ಕರ್ಕೊಂಡು ರಷ್ಯನ್ಸ್ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿಸಿ ಆ್ಯಂಡ್ ನಿಮ್ಮೆಲ್ಲರಿಗೂ ವಿಶಸ್ನ ಕಳಿಸ್ತೀನಿ. ಸೊ ಬನ್ನಿ, ಏನು ಮಾಡೋದು, ಎಷ್ಟು ಮಜಾ ಮಾಡ್ತೀವಿ ನಾವು ಅಲ್ಲಿ ರಷ್ಯನ್ಸ್ ಹತ್ರ ಎಲ್ಲ ನೋಡೋಣ. ಸೊ давай давай, by the way, Russian word давай давай ಅಂದ್ರೆ ಬನ್ನಿ ಅಂತ. ಸೊ давай давай. ನಾನು ಕ್ಯಾರೆಟ್ ಹಲ್ವಾ ಮಾಡ್ಕೊಂಡ್ ಬಂದಿದ್ದೀನಿ.
ಗೊತ್ತು.
Emotional damage.
ಗೊತ್ತು. ಹಿಂಗ ಸ್ಕಿನ್ ಕೇರ್ ಮಾಡೋದು.
ಅಲ್ಲ ಬ್ರದರ್, ಅಲ್ಲ ಗುರು, ತಿರ್ಗಾ ಆಮೇಲೆ ತಿರ್ಗಾ ಅದನ್ನ ಕಂಟಿನ್ಯೂ ಮಾಡೋದ್ ಬೇಡ ಅವರು,
ಅದು ಸದ್ಯಕ್ಕೆ
ಓಕೆ ಗೈಸ್, ಇವಾಗ ನಮ್ಮಣ್ಣ, ನಮ್ ಕಿಂಗ್ ಅಣ್ಣ ಅವರು ತಿನ್ಬಿಟ್ಟು ಕ್ಯಾರೆಟ್ ಹಲ್ವಾನ ಹೆಂಗಿದೆ ಅಂತ ಟೇಸ್ಟ್ ನ ಹೇಳ್ತಾರೆ ಇವಾಗ.
ಸರಿನಾ? ನಾಳೆ ನಾಳ್ದು ಯಾವಾಗಾದ್ರೂ ಲೆಫ್ಟ್ ಕರಿಯೋದು, ಇಲ್ಲ ಅಂದ್ರೆ ಮತ್ತೆ ಸಿಕ್ಕಿದಾಗ ಹೊಡೆಯೋದು, ಆ ತರ ಎಲ್ಲ ಆಗ್ಬಿಡುತ್ತೆ. ಅದಕ್ಕೆ ಇವಾಗ್ಲೇ ಮಾತಾಡಿ ನಾನೇ ಬೇಕಾದ್ರೆ ಆಯ್ತಪ್ಪ, ನಾನು ಕುಡ್ದಿದ್ದೆ, ಸರಿನಾ, ನೀನ್ ಯಾಕೆ ಜಗಳ ಬಂದೆ ಅಂತ ಇಟ್ಕೊಳ್ಳೋದು ಅಷ್ಟೇ.
ನಮ್ ಕ್ಲೀನ್ ಮಾಡಿದ್ದಾಳೆ ಅಂದ್ಮೇಲೆ ಸಖತ್ತಾಗೇ ಇರುತ್ತೆ, ಅದ್ರಲ್ಲಿ ಏನು ಡೌಟೇ ಇಲ್ಲ.
ಹಿಂಗೆ ಗೊತ್ತಲ್ಲ ನಾವು.
ಅವನು ಏನೋ ಅವನು ಕಲ್ತಿರ್ಲಿಲ್ಲ ಅನ್ಸುತ್ತೆ. ಗೌತಮಿ ಮಾಡ್ತಾ ಇದೀನಪ್ಪ.
ನಮ್ ತಂಗಿ ಕ್ಯಾರೆಟ್ ಹಲ್ವಾ ಮಾಡ್ಕೊಂಡ್ ಬಂದಿದ್ದಾಳೆ. ಟೇಸ್ಟ್ ಮಾಡೋದಾ?
ಹ್ಮ್.
ಇಲ್ಲ, ಎಷ್ಟು ಇವಳಿಗೆ ತಿನ್ಸಲ್ಲ.
ಟೇಸ್ಟ್ ಮಾತ್ರ ಕ್ಯಾರೆಟ್ ಹಲ್ವಾ ತರ ಇಲ್ಲ.
Happy new year.
ಹೋಗಲ್ಲ ಬಾರ ಸಿದ್ದು.
Thank you.
ಇವಾಗ ನಾನು ರೆಡಿ ರೆಡಿ.
ಶಿವ ರೆಡಿ, ಶಿವ ಹೋಗೋಣ.
ಸರಿ, ಕುದುರ್ತೆ ಇಲ್ಲಿ.
ಚೆನ್ನಾಗಿದ್ಯಾ? ಹ್ಞೂ ಅಣ್ಣ.
ಚೆನ್ನಾಗಿದೆ.
ನಿಜ ಒಂಚೂರು ಚೆನ್ನಾಗಿ ಈ ತರ ವಾವ್ ಅಂತೆಲ್ಲ ಎಕ್ಸ್ಪ್ರೆಷನ್ಸ್ ಬೇಕು.
Wow, nice.
ಚೆನ್ನಾಗಿ ಮಾಡಿದ್ಯಾ.
ಹೌದಾ ಬಿಗ್ರೆ, ನೀವು ತಿನ್ನಲ್ವಾ?
ಏನಾಗಿತ್ತ?
ಚೆನ್ನಾಗಿ ಮಾಡಿದ್ಯಾ.
Thank you.
ಇದು ಹಿಂಗೆ ತಾನೆ?
ಗೈಸ್, ಏನೋ ಜಗಳ ಆಗಿದೆಯಂತೆ, ಯಾರೋ ಕರ್ದಿದಾರಂತೆ, ಅದಕ್ಕೆ ಇವ್ರು ಹೋಗ್ಬೇಕಂತೆ ಇವರೆಲ್ಲರೂ. ಅದಕ್ಕೆ ಸ್ವಲ್ಪ ವಾರ್ಮ್ ಅಪ್ ಮಾಡ್ತವ್ರಂತೆ, ಎಕ್ಸಸೈಸ್ ಅಂತೆ ಇದು.
ಇನ್ನು ಏನೇನ್ ನೋಡ್ಬೇಕೋ ಕಾಣೆ.
ಅಯ್ಯೋ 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 ಅಯ್ಯೋ.
ಬರೀ ಇಂಥದೆಯಾ?
ಚಾಲೆಂಜ್ ಮಾಡ್ಬೇಡ, ಚಾಲೆಂಜ್ ಮಾಡ್ಬೇಡ. ಶರ್ಟ್ ಬಿಚ್ಬಿಟ್ಟಿದೀನಿ.
ಯಾರಿಗ್ ಹೊಡೆದ್ರಿ?
ಅಷ್ಟೊತ್ತಲ್ಲಿ ಜಗಳ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಹೊಡೆದ್ರು ಹೊಡೆದ್ರು ಹೊಡೆದ್ರು, ನಾಯಿಗೆ ಹೊಡೆದಂಗ್ ಹೊಡೆದ್ರು.
ಯಾರಿಗ್ ಹೊಡೆದ್ರಿ? ಯಾರಿಗ್ ಹೊಡೆದ್ರಿ?
ಯಾರೋ ಒಬ್ನ ನಾಯಿ.
ನಾಯಿ ಅಲ್ಲ ಅದು, ಆನೆ. ಆನೆಗೆ ಹೊಡೆದಿದ್ದೀವಿ, ಆನೆಗೆ ಹೊಡೆದಿದ್ದೀವಿ. ಸಿಂಹಗಳು ಹೋಗಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಲ್ಲಿ ಹೋಗಿದ್ವಾ ನಾನು ಮತ್ತೆ ಶಿವು, ಗೌತಮ್ ಶಿವು ಹಿಂದ್ಗಡೆ ನಿಂತ್ಕೊಂಡು ಅವಾಗ ತಾನೇ ಮಾತಾಡ್ತಾ ಇದ್ವಿ.
ಓಕೆ.
ಏನೋ ಶಿವು ನೀನ್ ಜಗಳ ತಗ ಅಂತ ಅವನು, ಭರತ ನೀನ್ ಜಗಳ ತಗ ಅಂತ ಅವನು, ಯಾರಾದ್ರೂ ಜಗಳ ತಕೊಳ್ಳಿ ಜಗಳ ಆಚೆ ಬಂದ್ರೆ ಸ್ವರ್ಗನೇ ಕಾಯ್ತಾ ಇದೆ ನಮ್ಗೋಸ್ಕರ.
Wow, nice.
ಬನ್ನಿ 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 ಅಂದ್ರು.
ಹಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ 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 ಬರ್ರ.
ಕೈ ಫುಲ್ಲು ಚಳಿಗೆ ಬೆಚ್ಚಗಾಗ್ಬೇಕಿತ್ತು. ಯಾರಂತ ಗೊತ್ತಿಲ್ಲ, ಹಿಂಗ್ ತೋರ್ಸಿದ್ರು ಅಣ್ಣ ಇವ್ರು ಅಂತ. ಹೋಗಿ ಪಚ್ಚ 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 ಅಂತ ಕೊಟ್ಟಿರೋದು ನೋಡಿ ಇಲ್ಲಿ ಹೆಂಗಾಗಿದೆ.
ಯಪ್ಪ, ಇರಿ ಒಂದ್ ನಿಮಿಷ ಒಂದ್ ನಿಮಿಷ, ಕ್ಯಾಪ್ಚರ್ ಆಗ್ತಿಲ್ಲ. ಅಣ್ಣ ಯಾಕಣ್ಣ ಈ ರೇಂಜ್ ಹೊಡೆದಿದ್ದೀರಾ?
ಕಾಲಲ್ಲಿ ತುಳ್ದಿರೋದು ನೋಡ್ಬೇಕಿನ್ನ ಮಜಾ ಬಂದಿದೆ ಅಂದ್ರೆ ಅದು.
ಪಾಪ ರಷ್ಯನ್ಸ್ ಅವನಿಗೆ ಹಲ್ ಮುರಿದ್ ಕಳ್ಸಿದ್ರು.
ಅಲ್ಲ, ಅವ್ನ್ ಮುಖ
ಮುಖ ಊಶ್ ಮಾಡಿ ಕಳ್ಸಿದ್ರು. ನಾವು ಬ್ಲಡ್ ಬರ್ಸ್ ಬಂದವ್ರು ಇವರೆಲ್ಲ.
ಗೈಸ್, ಇವತ್ತು ನಾವು ಎಲ್ಲಿ ಹೋಗ್ತಿದೀವಿ ಗೊತ್ತಾ? I mean ಇವಾಗ, ಇವತ್ತಲ್ಲ, ಇವಾಗ ತಿನ್ನಕ್ ಹೋಗ್ತಿದೀವಿ ಹೊರಗಡೆ.
ಎಲ್ಲಿಗಂತ ನಮಗೂ ಗೊತ್ತಿಲ್ಲ.
ನನ್ಗೂ ಗೊತ್ತಿಲ್ಲ, ಬಟ್ ಹೋಗ್ತಾ ಇದೀವಿ. ರೆಡಿ ಆಗು ಅಂತ ಅಂದ್ರು, ರೆಡಿ ಆಗಿದೀವಿ. ಸೊ ಎಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡೋಣ ಬನ್ನಿ.
ರೆಸ್ಟೋರೆಂಟ್ ಓಪನ್ ಇದ್ರೆ if you lucky
ಹಾ ಹೋಗೋಣ, ಇಲ್ಲ ಅಂತ ಅಂದ್ರೆ ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ.
ಏನಂತೀರಾ ಅಷ್ಟೇ.
ಸೊ ಬನ್ನಿ ಬನ್ನಿ ಹೋಗೋಣ. ದವಾಯಿ ದವಾಯಿ, let's go.
ಅದು ಸ್ಟ್ಯಾಂಡ್ ನೋಡ್ಕೊಂಡ್.
ಗೈಸ್, ಎಂತ ಇದು ಅಂದ್ರೆ ಇವರು ಹಾ ಹೊಟ್ಟೆ ಹಸ್ವಾಗ್ತಿದೆ, ಬಾ ತಿನ್ನಕ್ ಹೋಗೋಣ ಅಂತ ಅಂದ್ರು. ನನಗೂ ಹೊಟ್ಟೆ ಹಸ್ವಾಗ್ತಿದೆ ಗೈಸ್, ಆದ್ರೆ ಕರ್ಕೊಂಡ್ ಬಂದ್ಬಿಟ್ಟು ಕ್ಲೋಸ್ ಆಗಿರೋ ಅಂಗಡಿ ಕರ್ಕೊಂಡ್ ಬಂದವ್ರು ನೋಡಿ ಇವ್ರೆ. ಈ ಕಡೆ ತೋರಿಸಿ ಸ್ವಲ್ಪ ನಿಮ್ಮ ಮುಖ. ಇವ್ರೆ ಹೇಳಿ, ಏನಾದ್ರು ಮಾತಾಡಿ. ಹಾ
ಏನ್ ಮಾತಾಡೋದು?
No comments, no comments.
ಹೋಗೋಣ ಹೋಗಿ.
Very sad story.
Prank ಆಗಿರೋದು.
ಪ್ರ್ಯಾಂಕ್.
ಕ್ಯಾಮ್ರಾ.
ಓ.
ಕ್ಯಾಮ್ರಾ ಇದೆ,
ಕ್ಯಾಮ್ರಾ ಇದೆ ಅಂತ ಪ್ರ್ಯಾಂಕ್ ಮಾಡ್ಬಿಟ್ರು ಅಂತ.
Nice.
Nice, nice prank. Wow. ನೋಡೋಣ ಇವಾಗ ನೆಕ್ಸ್ಟ್ ಎಲ್ಲಿ ಹೋಗೋದಂತ. ಹಂಗೆ ಅಂತೂ ಮನೆ ಕರ್ಕೊಂಡು ಹೋಗಲ್ಲ, I mean ಹಾಸ್ಟೆಲಿಗೆ ಕರ್ಕೊಂಡು ಹೋಗಲ್ಲ ಅಲ್ವಾ ಅಕ್ಕ?
Hope so. Let's see.
Hopes ಅಂದ್ರೆ ಇವ್ರ ನಂಬಿಕೆನೇ ಇಲ್ಲ ನನ್ನಷ್ಟು.
ಯಾಂಡೆಕ್ಸ್.
ಡಿಸ್ಕಷನ್ ಆಗ್ತಿದೆ guys. So guys, we are already in the restaurant. ಈ ಥರ ಇದೆ ರಷ್ಯನ್ ರೆಸ್ಟೋರೆಂಟ್. ನಾನು ಈ ಕಡೆ ಕೂತ್ಬಿಟ್ಟಿದ್ದೀನ. ಈಚೆ ಬಂದ್ಬಿಟ್ಟು ಈ ಥರ ಇದೆ. How is the restaurant?
Good.
How is the restaurant?
I'll tell after tasting.
Having food.
Yeah.
Now tell about the ambience and all.
Yeah, it's good.
Good? Thumbs up?
ಹಾಗೆ ಮಾಡು.
ಮಾಡಿ ಮಾಡಿ. ಕರೆಕ್ಟ್ ಆಗಿ ನಿಂತ್ಕೊಳ್ಳಿ ಪಕ್ಕ ಪಕ್ಕ. ಯಾರಿಗೂ ತೋರ್ಸಲ್ಲ. ಈ ಕಡೆ ಹೋಗಿ, ಈ ಕಡೆ ಹೋಗಿ. 3, 2, 1, go.
बादल वर्षा बिजुली साउनको पानी चिसो चिसो मौसम छ तातो जवानी हे मुटु मेरो दुख्न थाल्यो नि।
ಮಾಡಿ ಮಾಡಿ, ಅದ್ ಹಂಗೆ ಬಾ.
ಇದು ಅಳ್ಳಾಡ್ಸೋದು, ಇದು ಅಳ್ಳಾಡ್ಸೋದು, ಅವು ಅಳ್ಳಾಡೋದು.
ಮೇಲೆ ಆಣೆ ಇಟ್ಟು.
ಯಾವನ್ ಗುರು ಅವನು?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಲ್ಲೂ ಅದು ಸ್ಟೆಪ್ ಬರಲ್ಲ ನಮ್ದು, ಇದು ಅಳ್ಳಾಡಲ್ಲ. ಬಂದ್ ಕೇಳಿ, ಇವಾಗ ಎಂಡ್ ಮಾಡ್ತಾ ಇದೀವಿ ನಮ್.
ಓಕೆ, ನಾನಿವತ್ತು ಹೆಲೋ ಗೈಸ್, ನಾನು ಅಲ್ಲ, ಹೆಲೋ ಗೈಸ್ ಅಂತ ಹೇಳ್ತಾ ಇದ್ದೀನಿ, ಸಾರಿ. ಸೊ ಗೈಸ್, ಫೈನಲಿ ಇವತ್ತಿನ vlog ಮುಗ್ದಿದೆ. ಇವತ್ತಿನ vlog ಎಂಡ್ ಮಾಡ್ತೀನಿ. ನಾನು ನಿಮಗೆ ಹೇಳಿದ್ದೆ ರಷ್ಯನ್ಸ್ ಹತ್ರ ಹೋಗಿ ಅವ್ರನ್ನ ಮಾತಾಡಿಸಿ ಅವ್ರ ಕಡೆಯಿಂದ ನ್ಯೂ ಇಯರ್ ವಿಶ್ ಮಾಡಿಸ್ತೀನಿ ಅಂತ. ಅದಾಗ್ಲಿಲ್ಲ, ಬಟ್ ಪಾರ್ಟ್
ಸ್ಟಾರ್ಟ್ ಆದಾಗಿಂದ ರೆಸ್ಟೋರೆಂಟ್ ತಿನ್ನೋದು ಎಲ್ಲ ಬೋರಿಂಗ್ ಆಗಿತ್ತು. ಇಲ್ಲಿ ಏನ್ ಮಾಡಿದ್ವಿ ಅದ್ ಜಾಸ್ತಿ
ಅದ್ ಮಾತ್ರ ಎಂಟರ್ಟೈನಿಂಗ್ ಆಗಿತ್ತು. ಅಂಡ್ ನಾವ್ ಯಾವ ರೀಲ್ಸ್ ಮಾಡಿದ್ವಿ ಅಂತ ನಾನು ಪೋಸ್ಟ್ ಮಾಡ್ತೀನಿ.
ಸ್ಟೋರಿಯಲ್ಲಿ ಬರುತ್ತೆ.
ಹೌದು, ಸೊ ನೋಡಿ. ಅಂಡ್ ಆಲ್ಸೋ ಸಾರಿ, ನಾನು ರಷ್ಯನ್ಸ್ ಕೈಲೇ ಮಾತಾಡ್ಸೋಕ್ಕಾಗಿಲ್ಲ, because ರೆಸ್ಟೋರೆಂಟ್ಗೆ ಹೋಗಿ ಅದು ತಿಂದಿದ್ದು ಅದೆಲ್ಲ ಅಲ್ಲೇ ಟೈಮ್ ಹೋಗ್ಬಿಡ್ತು. ಸೊ ಇವಾಗ ಏನು, ನಾಳೆ ರಾಶಿಯನ್ಸ್ ಹತ್ರ ಹೋಗಿ ನಿಮಗೆ ವಿಶ್ ಮಾಡಿಸ್ತೀನಿ.
ಯಾ,
ಅದು ಪಾರ್ಟ್ 2 ಅಲ್ಲಿ ಬರುತ್ತೆ. Welcome to my channel part 2 ಅಲ್ಲಿ ಹೋಗಿ ನೋಡಿ, ಎಂಜಾಯ್ ಮಾಡಿ.
Share, subscribe and comment and hit the bell icon.
To stay tuned.
Stay tuned.
Okay, bye bye.
Bye. До свидания.
До свидания.
ಹೇಳಕ್ ಇಷ್ಟಪಡ್ತೀನಿ. Okay friend, bye.